ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಒಂದು ಅಭಿಮಾನಿ ಬಳಗ ಅಂದ್ರೆ ಸುಮ್ಮನೆ ಅಲ್ಲ. ಏಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಂತ ಮನೆ ಮಗಳಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಹುಟ್ಟುಹಬ್ಬ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ. ಅದೇ ತರಹದ ಮಂಗಲ ಮಹಿಳಾ ಅಭಿವೃದ್ಧಿ ಸಂಸ್ಥೆಯಿಂದ ಸಹ ಬೀದರ್ನಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಡವರಿಗೆ, ಬೀದಿ ಬಡವರಿಗೆ ಉಚಿತ ಪ್ರಸಾದ ವಿತರಣೆ, ಆಹಾರ ವಿತರಣೆ ಮಾಡಿದ ಮಂಗಲ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಇನ್ನುಳಿದ ಅವರ ಜೊತೆಗಾರರು. ಏಕೆ ಅಂದ್ರೆ ಅವರು ದೀನದಲಿತರ, ವಿಕಲಚೇತನರ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ವಹಿಸುವ ತಾಯಿ ನಮ್ಮ ಅಕ್ಕ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಎಂದೇ ಹೇಳಿದರು. ಅವರು ಅವರ ಬಗ್ಗೆ ಮಾತ ಏನ್ ಆಡಿದಾರೆ ಎಂಬುದು ನಾನು ನೋಡ್ಕೊಂಡು ಬರೋಣ ಬನ್ನಿ.
ಮಂಗಲಾ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬೀದರ ವತಿಯಿಂದ ಡಾ ನಾಗಲಕ್ಷ್ಮಿ ಚೌಧರಿ, ಮಹಿಳಾ ಆಯೋಗದ ಅಧ್ಯಕ್ಷರು, ಅವರ ಹುಟ್ಟುಹಬ್ಬದ ಅಂಗವಾಗಿ ಬೀದರ್ ನಗರದ ನಿರ್ಗತಿಕರಿಗೆ ಆಹಾರವನ್ನು ನೀಡುವುದರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮಿತಿಯ ಅಧ್ಯಕ್ಷರಾದ ಮಂಗಲಾ ಮರಕಲೆ, ಸತೀಶ್ ಪಿಳಕುಟೆ, ಪ್ರಶಾಂತ್ ಮೋರೆ, ಸಂಗಮೇಶ್ ಬಾವಿದೊಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತ ನಮ್ಮ ಬಡವರು, ವಿಕಲಚೇತನರು, ವಿದ್ಯಾರ್ಥಿನಿಯರು ಹಾಗೂ ದೀನ ದಲಿತರು ಅಂದ್ರೆ ನಮ್ಮ ಅಕ್ಕಗ ಒಂದು ನನ್ನ ಫ್ಯಾಮಿಲಿ ಮೆಂಬರ್ ಅಂತ ತಿಳ್ಕೊಂಡು ಏನ್ ಕೆಲಸ ಮಾಡ್ತಾ ಇದಾರಲ್ಲ, ಅದೊಂದು ನಮಗೆ ಬಹಳ ಖುಷಿ ವಿಷಯ ಇದೆ. ಇವತ್ತು ಅವ್ರ ಪರವಾಗಿ ನಮ್ಗೇನು ನಮ್ದೆಲ್ಲ ಚಿಕ್ಕ ಪುಟ್ಟ ಜನರು ಚಿಕ್ಕ ಪುಟ್ಟನೇ ಸೇವೆ ಮಾಡ್ಬೇಕಾಗ್ತದ, ದೊಡ್ಡ ಮಟ್ಟಿಗೆ ಸೇವೆ ಮಾಡೋಂಥ ಕೆಪಾಸಿಟಿ ನಮಗಿಲ್ಲ. ತಮ್ಮ ಹುಟ್ಟುಹಬ್ಬದ ನಿಮಿತ್ತ ನಮ್ದು ಮಂಗಲ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಒಂದು ಅಲ್ಪ ಸೇವೆ ಮಾಡಿದ್ದೀವಿ. ಅದಕ್ಕೆ ಇನ್ನೊಮ್ಮೆ ನಮ್ಮ ಎಲ್ಲ ಸಂಗಮೇಶ್ ಬಾವಿದೊಡ್ಡಿ ಯುವ ಹೋರಾಟಗಾರರಾದ ಸತೀಶ್ ಬಿಳಕೋಟೆ ಅವರು, ನಮ್ಮ ಪ್ರವೀಣ ಮೋರೆ ಅವರಿಗೂ ಎಲ್ಲರಿಗೂ ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ನಮ್ಮ ಅಂಗವಿಕಲರು, ಬಡ ವಿದ್ಯಾರ್ಥಿಗಳಿಗೂ, ದೀನ ದಲಿತರಿಗೂ, ವೃದ್ಧರಿಗೂ ಅವ್ರ ಮೇಲೆ ಇರುವಂತ ಪ್ರೀತಿ ಕಾಳಜಿ ಇನ್ನೂ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಇರಲಿ ಅಂತ ಬಯಸುತ್ತಾ, ಮೇಡಮ್ ಅವರ ಪ್ರೀತಿ ನಮ್ಮೆಲ್ಲರ ಮೇಲೆ ನಾವು ಬದುಕಿರೋವರೆಗೂ ಇರುತ್ತದೆ ಅಂತ ನನಗೊಂದು ಆಸೆ ಇದೆ. ನಮ್ಮ ಪರವಾಗಿ, ಎಲ್ಲರ ಪರವಾಗಿ ಇನ್ನೊಂದ್ಸಲ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದಗಳು.
ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ಮಂಗಲ ಗ್ರಾಮೀಣ ಆ, ಮಹಿಳಾ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ವಿವಿಧ ಸ್ಥಳಗಳಲ್ಲಿ ಏನು ನಿರ್ಗತಿಕರು ಮತ್ತು ಕೂಲಿ ಕಾರ್ಮಿಕರು ಇಲ್ಲೆಲ್ಲ ಇದ್ದು ಸರ್ಕಾರಿ ಆಸ್ಪತ್ರೆ ಹತ್ರ ಆಗಲಿ, ಹನುಮಂದೇವ್ರ ಟೆಂಪಲ್, ಭುವನಿ ಟೆಂಪಲ್, ಏನು ವಿವಿಧ ಟೆಂಪಲ್ಗಳಲ್ಲೆಲ್ಲ ಆ, ನಿರ್ಗತಿಕರಿಗೆ ಏನು ಆಹಾರ ವಿತರಣೆ ಮಾಡ್ಯಾರ, ಆ ಮಂಗಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಿಗೆ ಧನ್ಯವಾದ ಹೇಳ್ಬೇಕಾಗ್ತದ. ಆದ್ರೆ ಅವರು ಈ ವಿಡಿಯೋಗಾಗಲಿ ಮತ್ತು ಫೋಟೋಗಳಿಗಾಗಲಿ ಅವ್ರು ಇಷ್ಟಪಟ್ಟಿದ್ದಿಲ್ಲ. ಆದ್ರೂ ಸಹ ಕೂಡ ಮೇಡಮ್ ಅವ್ರ ಗಮನಕ್ಕೆ ತರಬೇಕಂತ ಹೇಳ್ಬಿಟ್ಟು ಇದೊಂದು ನಿಮ್ಮ ಎಲ್ಲ ಮಾಧ್ಯಮ.
ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಇದೊಂದು ಮಾತಾಡ್ತಾ ಇದ್ದೀವಿ. ಆ ಮೇಡಮ್ ಅವರಿಗೆ ಇನ್ನೊಂದು ಸಾರಿ ಬೀದರ್ ಜಿಲ್ಲೆ ವತಿಯಿಂದ, ಮಂಗಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ. ಮತ್ತು ಮಂಗಲ ಗ್ರಾಮೀಣ ಅಭಿವೃದ್ಧಿ ಅವ್ರ ತಂಡಕ್ಕೂ ಸಹ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಮಾತಾಡಕ್ ಬಯಸ್ತಾ ಇದ್ದೇನೆ. ನನ್ನ ಹೆಸರು ಸಂಗಮೇಶ್ ಬೈದೊಡ್ಡಿ, ಕರ್ನಾಟಕ ಮಾನವ ಹಕ್ಕು ಭ್ರಷ್ಟಾಚಾರ ನಿಗ್ರಹ ಸಮಿತಿಯ ಅಧ್ಯಕ್ಷರು.
ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಾದ ವಿಮಲಾ ಮರಕಲೆ ಅವರೇ ಹಾಗೂ ಈ ಸಂಸ್ಥೆಯ ಹೋರಾಟಗಾರ, ಯುವ ಹೋರಾಟಗಾರ ಸಂಗಮೇಶ್ ಭಾವಿಕಟ್ಟಿ ಅವರೇ, ಈ ಬೀದರ್ನಲ್ಲಿ ವಿವಿಧ ಸ್ಥಳಗಳಲ್ಲಿ ಏನಪ್ಪ ಅಂದ್ರೆ ನಿರ್ಗತ ಆ, ಯುವ ಅಂತಾರ ಏಜ್ ಆಗಿದವರಿಗೆ ಏನು ಮಾಡ್ರಪ್ಪ ಅಂತಂದ್ರೆ ಇವತ್ತು ಊಟ ಮತ್ತು ನೀರಿನ ವ್ಯವಸ್ಥೆ ಮಾಡಿ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಸತೀಶ್ ಬೆಳಕೋಟೆ ಹೃತ್ಪೂರ್ವಕ ಧನ್ಯವಾದ ಕೊಡ್ತೀನಿ. ಆ, ಅದೇ ಥರ ಈ ಮಾಧ್ಯಮ ಮುಖಾಂತರ ನಮ್ಮ ಮಹಿಳಾ ಆಯೋಗದ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಈ ಒಳ್ಳೆ ಸಾಧನೆಗೆ ನಾವು ಬೆಂಬಲ ಕೊಡಬೇಕೆಂದು ತಮ್ಮೆಲ್ಲ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.